ನಮ್ಮ ಮೆಟ್ರೋ ರೈಲಿನಲ್ಲಿ ನಿತ್ಯ ಲಕ್ಷಾಂತರ ಜನರು ಓಡಾಡ್ತಾರೆ. ನಮ್ಮ ಮೆಟ್ರೋ ರೈಲಿಗೆ ಸಾಕಷ್ಟು ಬೇಡಿಕೆ ಇದ್ದು ಮಾರ್ಗಗಳ ವಿಸ್ತರಣೆ ಆಗ್ತಿದೆ. ಇದೀಗ ನಗರಕ್ಕೆ ಚಾಲಕರಹಿತ ಮೆಟ್ರೋ ರೈಲು ಕೂಡ ಎಂಟ್ರಿ ಕೊಟ್ಟಿದೆ. ಬಂತು, ಬಂದೇ ಬಿಡ್ತು. ಇದೇ ಮೆಟ್ರೋ ಬೋಗಿಗಳಿಗಾಗಿ ಸಿಟಿ ಮಂದಿ ಕಾಯ್ತಿದ್ರು. ಈ ಡ್ರೈವರ್ಲೆಸ್ ಮೆಟ್ರೋಗಾಗಿ ಬಿಎಂಆರ್ಸಿಎಲ್ ಕೂಡ ಎದುರು ನೋಡ್ತಿತ್ತು. ಇದೀಗ ಕಾತುರದಿಂದ ಕಾಯ್ತಿದ್ದ ಡ್ರೈವರ್ಲೆಸ್ ಮೆಟ್ರೋ ಚೀನಾದಿಂದ ನಗರಕ್ಕೆ ಆಗಮಿಸಿದೆ. ಚೀನಾದಿಂದ ಬಂತು ಚಾಲಕರಹಿತ ನಮ್ಮ ಮೆಟ್ರೋ. ಹಳದಿ ಲೈನ್ನಲ್ಲಿ ಚಾಲಕರಹಿತ ಮೆಟ್ರೋ ಸಂಚಾರ. ಹೌದು, ಬಿಎಂಆರ್ಸಿಎಲ್ ಪಾಲಿಗೆ ಇವತ್ತು ಸಂತಸದ ದಿನ. ಯಾಕಂದ್ರೆ ಬಹುದಿನದಿಂದ ಕಾಯ್ತಿದ್ದ ಡ್ರೈವರ್ ರಹಿತ ಮೆಟ್ರೋ ಕೋಚ್ಗಳು Bengaluru ಇಗೆ ಆಗಮಿಸಿವೆ. ಚೀನಾದ ಆರು ರೈಲಿನ ಕೋಚ್ಗಳು Hebbagodi ಡಿಪೋ ತಲುಪಿದೆ. ಈ ಬಗ್ಗೆ ನಮ್ಮ ಮೆಟ್ರೋ ಟ್ವಿಟರ್ ಖಾತೆಯಲ್ಲಿ ಅಧಿಕೃತವಾಗಿ ತಿಳಿಸಿದೆ. ಹಳದಿ ಮಾರ್ಗದಲ್ಲಿ ಚಾಲಕರಹಿತ ಮೆಟ್ರೋ ಸಂಚರಿಸಲಿದೆ. ಇದಕ್ಕಾಗಿ ನಾಲ್ಕು ತಿಂಗಳ ಕಾಲ ಮೂವತ್ತೇಳು ಪರೀಕ್ಷೆಗಳು ನಡೆಯಲಿದೆ. ಬಳಿಕ ಸಂಶೋಧನಾ ವಿನ್ಯಾಸಗಳು ಮತ್ತು ಗುಣಮಟ್ಟ ಸಂಸ್ಥೆ, ರೈಲ್ವೆ ಸುರಕ್ಷತೆಯ ಮುಖ್ಯ ಆಯುಕ್ತರು, ಕಮಿಷನರ್ ಆಫ್ ಮೆಟ್ರೋ ರೈಲ್ವೆ ಸುರಕ್ಷತೆ ಮತ್ತು ರೈಲ್ವೆ ಮಂಡಳಿ ಅನುಮೋದನೆ ನೀಡಲಿದೆ. ಹಳದಿ ಮಾರ್ಗ ಪ್ರಮುಖ ಮೆಟ್ರೋ ಕಾರಿಡಾರ್ ಆಗಿದ್ದು, ದಕ್ಷಿಣ Bengaluru ನ್ನ ಎಲೆಕ್ಟ್ರಾನಿಕ್ ಸಿಟಿಯೊಂದಿಗೆ ಸಂಪರ್ಕಿಸುತ್ತೆ. ಚಾಲಕರಹಿತ ಮೆಟ್ರೋ ಅನುಭವಕ್ಕೆ ಸಿಟಿ ಮಂದಿ ಕಾತುರರಾಗಿದ್ದಾರೆ. Kiran Surya, T V nine, Bengaluru.